ಪ್ರೀತಿಯ ವೀಕ್ಷಕರೇ, ನನ್ನ ಆತ್ಮೀಯರೇ, ಇವತ್ತು ದ್ವಿತೀಯ PUCಯ ಪರೀಕ್ಷೆಯ ಫಲಿತಾಂಶ ಹೊರಬೀಳುವಂಥ ದಿನ. ಈ ದಿನ ಕೆಲವರಿಗೆ ಸಡಗರ, ಸಂಭ್ರಮ, ಸಂತೋಷವನ್ನು ತಂದುಕೊಡೋ ದಿನ ಆದರೆ, ಕೆಲವು ತಂದೆ ತಾಯಿ ಮಕ್ಕಳಿಗೆ ಭಯ, ಆತಂಕ, ಸಂಕಟ, ನೋವು, ದುಃಖ, ಅವಮಾನವನ್ನು ಅನುಭವಿಸುವಂಥ ದಿನ. ಆದರೆ ಈ ಅವಮಾನ ಅನುಭವಿಸ್ತಾ ಇರೋ ತಂದೆ ತಾಯಿಗಳಿಗೆ ನಾನೊಂದು ಗುಟ್ಟು ಹೇಳ್ತಿದ್ದೀನಿ, ನಾನೊಂದು ಕಿವಿ ಮಾತುಗಳನ್ನ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನೋಡಿ, ನಿಮ್ಮ ಮಗು ಫೇಲಾಗಿ ಮನೆಗೆ ಬಂದಾಗ ಆ ಮಗುಗೆ ಬೇಕಾಗಿರೋದು ನೀವು ಕೊಡೋ ಧೈರ್ಯ, ಸಾಂತ್ವನದ ಮಾತುಗಳು, ಸಮಾಧಾನ ಮಾತುಗಳು. ಅದು ಬಿಟ್ಟು ನೀವು ಪಾಸಾದಂಥ ಮಗುವಿಗೆ ನಿಮ್ಮ ಮಗುವನ್ನು ಹೋಲಿಕೆ ಮಾಡಿ ಅವಮಾನ ಮಾಡಬೇಡಿ, ದಯವಿಟ್ಟು ಬೈಬೇಡಿ. ಆ ಮಗು ನೋಡಿ, ನೀವು ಹೇಳ್ಬೋದು, ಹೇಳೋದು ಸುಲಭ ರೀ, ಪಕ್ಕದ ಮನೆ ಮಗು ಪಾಸಾಗಿ ಎಲ್ರಿಗೂ ಸ್ವೀಟ್ ಹಂಚ್ತಿರುವಾಗ ಆ ಮಗುಗೆ ಅವರೆಷ್ಟು ಖರ್ಚು ಮಾಡಿದಾರೋ ಅಷ್ಟೇ ಖರ್ಚು ಮಾಡಿ ಓದಿಸಿರೋ ನಮ್ಮ ಮಗು ಫೇಲಾಗಿ ಮನೆಗೆ ಬಂದರೆ ನಮಗೆಷ್ಟು ಅವಮಾನ, ದುಃಖ ಆಗಲ್ವಾ, ಸಂಕಟ ಆಗಲ್ವಾ ಅಂತ ನೀವು ಹೇಳಬಹುದು. ಸಹಿಸ್ಕೊಳ್ಳಿ, ಯಾಕೆಂದರೆ ನೀವು ಮಾಡಿರೋ ಖರ್ಚನ್ನು ಮತ್ತೆ ಮರಳಿ ಪಡಿಬಹುದು ಸ್ನೇಹಿತರೆ, ಮತ್ತೆ ಸಂಪಾದಿಸ್ಬೋದು. ಆದರೆ ನಿಮ್ಮ ಮಗುವಿನ ಪ್ರಾಣ ಹೋದರೆ ಮತ್ತೆ ಬರಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿ ವರ್ಷ ನಾವು ನ್ಯೂಸ್ ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ ನೋಡ್ತಾನೇ ಬಂದಿದ್ದೀವಿ. ಪ್ರತಿ ವರ್ಷ ಅಲ್ಲಿ ಮಗು ಸೂಸೈಡ್ ಮಾಡ್ಕೊಂಡಿದೆ, ಇಲ್ಲಿ ಮಗು ಸೂಸೈಡ್ ಮಾಡ್ಕೊಂಡಿದೆ ಅಂತ ಬಹಳ ನೋವಾಗುತ್ತೆ. ಹಿಂದೆ ಒಂದು ಎಕ್ಸಾಮ್ ಬರೆದ್ರೆ ಮುಂದಿನ ವರ್ಷನೇ ಕಾಯಬೇಕಿತ್ತು. ಈ ಸಾರಿ ಫೇಲ್ ಆದವರು ಮತ್ತೆ ಪಾಸ್ ಆಗಬೇಕಂದ್ರೆ ಮುಂದಿನ ವರ್ಷ ಕಾಯಬೇಕಿತ್ತು. ಈಗ ಹಾಗಲ್ಲ. ಎಷ್ಟೊಂದು ರಿಪೀಟ್ ಎಕ್ಸಾಮ್ಗಳಿದೆ, ರಿಪೀಟರ್ಸ್ಗೆ ಅಂತಲೇ ಎಷ್ಟೊಂದು ಅನುಕೂಲಗಳಿದೆ, ಟ್ಯುಟೋರಿಯಲ್ಗಳಿದೆ, ಟ್ಯೂಷನ್ಗಳಿದೆ, ರಿಪೀಟರ್ಸ್ಗೆ ಅಂತಲೇ ಎಷ್ಟೆಲ್ಲ ಅನುಕೂಲ ಮಾಡಿಕೊಡ್ತಾ ಇದೆ ಸರ್ಕಾರ. ಇಷ್ಟೆಲ್ಲ ಅನುಕೂಲ ಇದೆ, ರೀಕೌಂಟಿಂಗ್ ಇದೆ, ರೀವ್ಯಾಲ್ಯುವೇಷನ್ ಇದೆ, ಎಲ್ಲವೂ ಇದೆ. ತಾಳ್ಮೆಯಿಂದ ಇರಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ಮಗುಗೆ ನಾಲ್ಕು ಗೋಡೆ ಮಧ್ಯೆನೂ ಕೂಡ ಅವಮಾನ ಮಾಡಬೇಡಿ. ಈಗಿನ ಮಕ್ಕಳು ತುಂಬ ಸೂಕ್ಷ್ಮಮತಿಯುಳ್ಳವರು, ತುಂಬ ದುರ್ಬಲ ಮನಸ್ಸಿನವರು. ಸ್ವಲ್ಪ ಅವಮಾನ ಆದರೂ ಅವರು ಸಹಿಸ್ಕೊಳ್ಳೋ ತಾಳ್ಮೆ ಅವರಿಗಿಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಮಕ್ಕಳನ್ನು ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ ಆಗಿರೋದ್ರಿಂದ ದಯವಿಟ್ಟು ಅವ್ರಿಗೆ ಸಾಂತ್ವನದ ಮಾತುಗಳು, ಹುರಿದುಂಬಿಸುವಂಥ ಮಾತುಗಳನ್ನ ಆಡಿ. ಮತ್ತೆ ಎಕ್ಸಾಮ್ ಇದೆ, ಖಂಡಿತ ನೀನು ಅದರಲ್ಲಿ ಪಾಸ್ ಆಗ್ಬೋದು, ನೀನು ಮನಸ್ಸು ಮಾಡಬೇಕಷ್ಟೇ, ನೀನು ಮರಳಿ ಯತ್ನವ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ರೆ ನೀನು ಪಾಸಾಗಿರೋರ್ಗಿಂತನೂ ಜಾಸ್ತಿ ಮಾರ್ಕ್ಸ್ನ ನೀನು ತಗೊಳ್ಬಹುದು ಅಂತ ಹೇಳಿ ಆ ಧೈರ್ಯ ತುಂಬುವಂಥ ಸಾಹಸ ನೀವು ಮಾಡಬೇಕು. ನೋಡಿ, ಎಷ್ಟೋ ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಫೇಲಾಗೇ ಬಂದಿರ್ತಾರೆ. ಎಷ್ಟೋ ಸರಿ ಫೇಲಾಗಿ ಎಕ್ಸಾಮ್ ಪಾಸ್ ಮಾಡಿರ್ತಾರೆ. ಅಂಥವರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಆಗಿ ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಎಕ್ಸಾಂಪಲ್, ಇವರು ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರು 7ನೇ ಕ್ಲಾಸ್ನ 7 ಸರಿ ಫೇಲಾಗಿದ್ರಂತೆ. ಅಂಥ ದೊಡ್ಡ ವ್ಯಕ್ತಿನೇ ಹಾಗೆ ಅಂದಮೇಲೆ ನಾವೆಲ್ಲ ಏನ್ರಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಗೆ ಈ ಸಂದರ್ಭದಲ್ಲಿ ಅವಮಾನ ಆಗೋವಂಥ ಮಾತುಗಳಾಡೋದು, ನೋವಾಗುವಂಥ ಮಾತುಗಳಾಡೋದು, ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಯಾರಿಗ್ಯಾರನ್ನೂ ಹೋಲಿಕೆ ಮಾಡಬೇಡಿ. ಅವ್ರವ್ರ ಕೆಪಾಸಿಟಿ ಅವ್ರಿಗೆ.
ಅದರಿಂದ ಮುಂದೆನೂ ಎಕ್ಸಾಮ್ಗಳಿದ್ದಾವೆ. ಕೆಲವೊಂದು ಮಕ್ಕಳು ಚೆನ್ನಾಗೇ ಬರೆದಿರ್ತಾರೆ, ಆದರೆ ಏನೋ ವ್ಯಾಲ್ಯೂಯೇಷನಲ್ಲಿ ತಪ್ಪಾಗಿ ಬಂದಿರಬಹುದು. ತಾಳ್ಮೆಯಿಂದ ಇರಿ, ಏನಾಗ್ಬೋದು ಅಂತ ರೀವ್ಯಾಲ್ಯೂಯೇಷನ್ ಆಗುತ್ತೆ, ಆವಾಗ ನೋಡೋಣ, ರೀಕೌಂಟಿಂಗ್ ಆಗುತ್ತೆ. ಅದಕ್ಕೂ ತಾಳ್ಮೆಯಿಂದ ನಾವಿರಬೇಕಲ್ವಾ? ಪೇರೆಂಟ್ಸಾಗಿ ನಾವೇ ಧೈರ್ಯಗೆಟ್ಟರೆ ಮಕ್ಳಿಗೆ ಯಾರು ಧೈರ್ಯ ಹೇಳ್ತಾರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಂಡು ನಡೆಯಬೇಕಾದವರು ಪೇರೆಂಟ್ಸು. ಅಂಥವರೇ ಧೈರ್ಯಗೆಟ್ಟರೆ, ತಿಳುವಳಿಕೆ ಇರೋರೇ ಧೈರ್ಯಗೆಟ್ಟರೆ ಪಾಪ ತಿಳುವಳಿಕೆ ಇಲ್ದಿರೋ ಮಕ್ಕಳು ಏನು ಮಾಡಬೇಕು? ಧೈರ್ಯ ತುಂಬಿಸಿ. ಯಾರಿಗೆ ಗೊತ್ತು, ಯಾರು ಏನು ಬೇಕಾದರೂ ಆಗ್ಬೋದು. ಇವತ್ತು ನಿಮ್ಮ ಮಗು ಫೇಲಾದಂತಹ ಮಗು ಮುಂದೆ ನಿಮಗೆ ಹೆಸರು ತಂದು ಕೊಡ್ಬೋದು, ಕೀರ್ತಿ ತಂದು ಕೊಡ್ಬೋದು. ಅಂಥ ಮಗುನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತಾ ನೋಡಿ, ದಯವಿಟ್ಟು ಮಗುಗೆ ನಾಲ್ಕು ಗೋಡೆ ಮಧ್ಯೆನೂ ಅವಮಾನ ಆಗುವಂಥ ಮಾತುಗಳನ್ನ ಆಡಬೇಡಿ. ಪ್ರೀತಿಯಿಂದ, ಸಮಾಧಾನದಿಂದ ಮತ್ತೆ ಎಕ್ಸಾಮ್ ಬರೆಯೋ ಹಾಗೆ ನೋಡ್ಕೊಳ್ಳಿ. ಖಂಡಿತ ನಿಮ್ಮ ಮಗು ಮುಂದಿನ ಸಲ ಪಾಸ್ ಆಗೇ ಆಗ್ತಾರೆ, ನಿಮಗೆ ಹೆಸರು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮಕ್ಕಳು ನಮ್ಮ ಆಸ್ತಿ. ನಾವು ಮಕ್ಕಳಿಗೆ ಆಸ್ತಿ ಮಾಡೋದಲ್ಲ, ನಮ್ಮ ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಎಷ್ಟೋ ಮಕ್ಕಳು ಎಜುಕೇಷನ್ನೇ ಇಲ್ಲದೆ ಇರೋರು ಈ ದೇಶದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿದ್ದಾರೆ. ಕೆಲವು ಮಕ್ಕಳು ಸರಿಯಾಗಿ ಎಜುಕೇಷನ್ನೇ ಆಗಿರಲ್ಲ. ಎಜುಕೇಷನ್ ಬೇಕು ಖಂಡಿತ. ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದು ನಾಲೆಡ್ಜನ್ನು ತಂದುಕೊಡೋ ಅಂಥದ್ದು. ಅಂಥ ನಾಲೆಡ್ಜ್ ಇದ್ದರೆ ಏನು ಬೇಕಾದರೂ ಮಾಡ್ತಾರೆ ಅಂತ ನಾವು. ಆದರೆ ಕೆಲವೊಂದು ಮಕ್ಕಳು ಎಷ್ಟೋ ಓದಿ ಡಿಗ್ರಿ ತೊಗೊಂಡು ಎಷ್ಟೆಷ್ಟೋ ಡಬಲ್ ಡಿಗ್ರಿ ಪಡ್ಕೊಂಡು ಕೆಲಸ ಇಲ್ಲದೆ ಮನೇಲಿ ಬಿದ್ದಿದ್ದಾರೆ. ಆದರೆ ಕೇವಲ SSLC pass ಆದಂಥ ಮಗು ತನ್ನ ತಂದೆ ತಾಯಿಗೆ ದೊಡ್ಡ ಹೆಸರನ್ನೇ ತಂದು ಕೊಟ್ಟಿರ್ತಾನೆ. ದಯವಿಟ್ಟು ಮಕ್ಕಳನ್ನ ನಾವು ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೊಳ್ತಾರೆ? ಮಗು ತಿಳುವಳಿಕೆ ಇಲ್ಲದೆ ತಪ್ಪು ಮಾಡಿದಾಗ ಸಹಿಸ್ಕೊಂಡು ಕ್ಷಮಿಸೋರು ನಾವಾಗಬೇಕು, ಧೈರ್ಯ ತುಂಬೋರು ಕೂಡ ನಾವೇ ಆಗಬೇಕು. ಹಾಗಿದ್ದಲ್ಲಿ ಮಾತ್ರ ನಮ್ಮ ಮಕ್ಕಳು ನಮ್ಮ ಜೊತೆಗೆ ನಮ್ಮ ಸಂತೋಷದಲ್ಲಿ ಭಾಗಿಯಾಗೋಕ್ಕೆ ನಾವು ಸಹಕಾರ ಕೊಟ್ಟ ಹಾಗಾಗತ್ತೆ. ದಯವಿಟ್ಟು ನಮ್ಮ ಮಕ್ಕಳನ್ನ ನಾವೇ ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಎಲ್ಲ ಮಕ್ಕಳು ಪಾಸಾಗಬೇಕು, ಎಲ್ಲರ ಮಕ್ಕಳು ಭವಿಷ್ಯನೂ ಚೆನ್ನಾಗಿರಬೇಕು ಅಂತ ಹಾರೈಸ್ತಾ ಧನ್ಯವಾದಗಳು.